ಅಮೆರಿಕದ ರಿಚ್ಮಂಡ್ನಲ್ಲಿ 3 ದಿನಗಳ ಕಾಲ ನಡೆದ 12ನೇ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಅಮೋಘ್ ಟಿವಿ ಭಾಗಿಯಾಗಿದ್ದು, ಸ್ಥಳೀಯ ಸುದ್ದಿವಾಹಿನಿಯೊಂದು ಮೊಟ್ಟ ಮೊದಲ ಬಾರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಅದರ ಒಂದು ಸಂಕ್ಷಿಪ್ತ ವರದಿ ಇಲ್ಲಿದೆ.
ಅಮೆರಿಕಾದ ತುಂಬೆಲ್ಲ ಕನ್ನಡದ ಡಿಂಡಿಮ ಮೊಳಗಿತ್ತು. ನಾಡು ನುಡಿ ಸಂಸ್ಕೃತಿಯ ಸಂಭ್ರಮ ಮೇಳೈಸಿತ್ತು. ಎಲ್ಲೆಲ್ಲೋ ಕನ್ನಡದ ಕಂಪು ಮನೆ ಮಾಡಿತ್ತು. ಜಾನಪದ ನೃತ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಲಾ ರಸಿಕರನ್ನ ರಂಜಿಸಿದ್ದವು. ಅಮೆರಿಕದ ರಿಚ್ಮಂಡ್ನಲ್ಲಿ ನಡೆದ 12ನೇ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಕನ್ನಡ ಬಾವುಟ ರಾರಾಜಿಸುತ್ತಿತ್ತು. ತಾಯಿ ಭುವನೇಶ್ವರಿಗೆ ಎಲ್ಲರೂ ನಮಿಸಿ ಸಂಭ್ರಮಿಸಿದರು.
ಅಮೆರಿಕದ ರಿಚ್ಮಂಡ್ನಲ್ಲಿ ಅಕ್ಕ ಕನ್ನಡ ಸಮ್ಮೇಳನ ಪ್ರಾರಂಭ ಆಗ್ತಾ ಇದೆ. ಅಕ್ಕ ರಿಚ್ಮಂಡ್ ಕನ್ನಡ ಸಂಘ, ರಿಚ್ಮಂಡ್ ಕನ್ನಡ ಸಂಘದವರು ಅಕ್ಕ ಮಹಾಸಮ್ಮೇಳನ ಮೆರವಣಿಗೆ ನಡೀತಾ ಇದೆ. Freeze freeze. ಅಕ್ಕ ಸಮ್ಮೇಳನದ ಮೆರವಣಿಗೆ. ಬೆಂಕಿ ಬಸಣ್ಣ. ಅಮೆರಿಕದ ರಿಚ್ಮಂಡ್ ನಗರದಲ್ಲಿ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನದ ಮೆರವಣಿಗೆ. ಕಾವೇರಿ ಕನ್ನಡ ಸಂಘ, ವಾಷಿಂಗ್ಟನ್ DC.
ಸಮ್ಮೇಳನವನ್ನ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ನಿರ್ಮಲಾನಂದ ಸ್ವಾಮೀಜಿ, ಸುತ್ತೂರು ಶ್ರೀಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಮಹೇಶ್ ಜೋಶಿ, ಕೃಷಿ ಸಚಿವರಾದ ಚಲುವರಾಯಸ್ವಾಮಿ, ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದ ಶಿವರಾಜ್ ತಂಗಡಗಿ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ, ಅಕ್ಕ ಅಧ್ಯಕ್ಷರಾದ ರವಿ ಬೋರೇಗೌಡ ಮತ್ತು ಸಂಸ್ಥಾಪಕ ಅಧ್ಯಕ್ಷ ಅಮರನಾಥ ಗೌಡ ಉದ್ಘಾಟಿಸಿದರು. ಸಮ್ಮೇಳನದಲ್ಲಿ ಭಾಗವಹಿಸಿದ್ದ ಗಣ್ಯರು ಮತ್ತು ಕನ್ನಡಾಭಿಮಾನಿಗಳು ಅಮೋಘ್ ಟಿವಿಯೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಸೊ ಈ ಬಾರಿ 3 ದಿವಸ ವಿಜೃಂಭಣೆಯಿಂದ ಇಲ್ಲಿ ವರ್ಜೀನಿಯಾ ರಾಜ್ಯದ ರಿಚ್ಮಂಡ್ ನಗರದಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಸಾವಿರಾರು ಕನ್ನಡಿಗರು ಒಂದೇ ಅಡಿಯಲ್ಲಿ ಮೀಟ್ ಮಾಡ್ತಾ ಇದ್ವಿ.
ದೇಶ ವಿದೇಶಗಳಿಂದ ಇಲ್ಲಿ ಬಂದಿದ್ದಾರೆ. ಇಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಅಮೆರಿಕಾದಲ್ಲಿ 50 ರಾಜ್ಯ ಇದೆ, ಎಲ್ಲ ರಾಜ್ಯದಿಂದಲೂ ಬರ್ತಾರೆ. ಹಾಗೆ ಇಲ್ಲಿ 3 ದಿವಸ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಮತ್ತು ನಾವು 3 ದಿವಸದಲ್ಲಿ ಬೇರೆ ಬೇರೆ ರೀತಿಯ ಕರ್ನಾಟಕ ಶೈಲಿಯ, ಮೈಸೂರು ಶೈಲಿ, ಧಾರವಾಡ ಶೈಲಿ, ಮಂಗಳೂರು ಶೈಲಿ ಹಾಗೂ ಹಾಸನ ಶೈಲಿ ಎಲ್ಲ ರೀತಿಯಿಂದಲೂ ಅಡುಗೆ ಮಾಡ್ತಾ ಇದ್ವಿ. ಸೊ ಇದು ಅಕ್ಕ 2000 ಇಸ್ವಿನಲ್ಲಿ ಶುರುವಾಗಿದ್ದು. ನಮ್ಮ ಅಮರನಾಥ್ ಗೌಡರು ಇವಾಗ ಚೇರ್ಮನ್ ಇದ್ದಾರಲ್ಲ, ಅವರು ಶುರು ಮಾಡಿದ್ದು. ಸೊ ಇದು 12ನೇ ವಿಶ್ವ ಕನ್ನಡ ಸಮ್ಮೇಳನ. ಸೊ ಅದು ಪ್ಯಾಂಡಮಿಕ್ ಆದಮೇಲೆ 2018ರಲ್ಲಿ ಟೆಕ್ಸಾಸ್ ರಾಜ್ಯದ ಡಲ್ಲಾಸ್ನಲ್ಲಿ ನಡೆದಿತ್ತು. ನಾವುಗಳೆಲ್ಲ ಹೋಗಿದ್ವಿ. ಅದಾದಮೇಲೆ ಪ್ಯಾಂಡಮಿಕ್ ಬಂದಿಂದ 6 ವರ್ಷ ಆದಮೇಲೆ ಇಲ್ಲಿ ನಮ್ಮೂರಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಇದು ಒಂಥರ ಎಲ್ಲರಿಗೂ ನಮಗೆಲ್ಲ ಒಂಥರ ಖುಷಿಯ ವಿಷಯ. ಇನ್ನೊಂದು ನಾವು ಮುಖ್ಯವಾಗಿ ಹೇಳ್ಬೇಕಂದರೆ, ನಮ್ಮೆಲ್ಲರ ಪ್ರೀತಿಯ ಶ್ರೀ ಪುನೀತ್ ರಾಜ್ಕುಮಾರ್ ಅವರು ನಮಗೆ ಮೊದಲಿನಿಂದಲೂ ಎಲ್ಲ ಅಕ್ಕದಲ್ಲೂ ಕೂಡ ಅಂಬಾಸಿಡರ್ ಆಗಿ ಬಂದು ಅವರೇ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ರು. 2014ರಲ್ಲಿ, 2016ರಲ್ಲಿ ಮತ್ತು 2018ರಲ್ಲಿ ಕೂಡ ನಮಗೆ ಬಂದು ಅವರೇ ನಮಗೆಲ್ಲ ಒಂಥರ ಸ್ಫೂರ್ತಿ, ಅಟ್ರಾಕ್ಷನ್ ಆಗಿದ್ರು. ನಮಗೆ ದುರ್ದೈವಶಾತ್ ಅವರು ನಮ್ಮ ಜೊತೆ ಇಲ್ಲ, ಆದರೂ ಕೂಡ ನಮ್ಮೆಲ್ಲರ ಹೃದಯದಲ್ಲಿ ಸದಾ ಇರ್ತಾರೆ, ಇದ್ದಾರೆ. ಹಾಗಾಗಿ ಈ ಸರಿಯ 12ನೇ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನವನ್ನು ಅವರ ನಮ್ಮ ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಪಿಸ್ತಾ ಇದ್ದೀವಿ. ಹೇಗೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅಂಬಾಸಿಡರ್ ಆಗಿದ್ರು ಅಕ್ಕಾಗೆ, ಇವಾಗ ಅದನ್ನ ನಮ್ಮ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ನಾವು ಈ ಬಾರಿಯ ಅಕ್ಕ ಸಮ್ಮೇಳನವನ್ನು ನಮ್ಮೆಲ್ಲರ ಪ್ರೀತಿಯ ಶ್ರೀ ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಪಿಸ್ತಾ ಇದ್ದೀವಿ.
ಅಕ್ಕ ಸಮ್ಮೇಳನಕ್ಕೆ ತೆರಳಿದ್ದ ಅಮೋಘ್ ಟಿವಿ ತಂಡವನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿ ಸರ್ವ ಸೌಕರ್ಯಗಳೊಂದಿಗೆ ಅವಿಸ್ಮರಣೀಯ ಆತಿಥ್ಯವನ್ನ ನೀಡಿದ ನಟರಾಜ್ ಹಳೇಬೀಡು ಅವರಿಗೆ ಅಮೋಘ್ ವಾಹಿನಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಶುಕ್ರವಾರ ಹುಲಿ ಕುಣಿತ. ಅಕ್ಕ ಸಮ್ಮೇಳನದಲ್ಲಿ ಹುಲಿಗಳ ಕುಣಿತ.
ಬೆಂಗಳೂರಿಂದ ಈ ಅಕ್ಕಗೋಸ್ಕರ ಬಂದಿದ್ದೀನಿ. ಇದು ನಿಜವಾಗ್ಲೂ ಒಂದು ಸಂಭ್ರಮ ಅನ್ನಿಸ್ತಾ ಇದೆ. ಇಷ್ಟೊಂದು ಜನ ಒಂದು ಕಡೆ ಕನ್ನಡಿಗರಿಗೆ ಸೇರಿರೋದೇ ಭಾರಿ ಅತಿಶಯವಾಗಿದೆ. ನಮ್ ಬೆಂಗಳೂರಲ್ಲೂ ಇಷ್ಟು ಸೇರ್ತಾರೋ ಇಲ್ಲೋ ಗೊತ್ತಿಲ್ಲ. ನಿಜವಾಗ್ಲೂ ಇದೆಷ್ಟು ಜನ ಸೇರಿದ್ದಾರೆ, ಎಲ್ಲಾರು ನೋಡ್ತಾ ಇದ್ದೀನಿ. ಆ ಒಂದು ಕನ್ನಡದ ಡ್ರೆಸ್, ಆ ಪೋಷಕ ಹಾಕೊಂಡಿರೋದು, ಆ ಸೀರೆ ಉಟ್ಕೊಂಡಿರೋದು ನಿಜವಾಗ್ಲೂ ಭಾರಿ ಚೆನ್ನಾಗಿದೆ. ಭಾರಿ ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ ನೋಡಿ. ಆಮೇಲೆ ಒಂದು ಕಾರ್ಯಕ್ರಮನೂ ಅಷ್ಟೇ, ಅಲ್ಲಿಂದ ಬಂದ ಹರಟೆ ಆಗ್ಲಿ, ನಾವೆಲ್ಲ ನೋಡ್ತಾ ಇರೋ ಆರ್ಟಿಸ್ಟ್ಗಳೆಲ್ಲ ಇಲ್ಲಿ ಬಂದಿದ್ದಾರೆ. ಯಾರೋ ಒಂದು ನರಸಿಂಹಮೂರ್ತಿ, ಆ ದುಂಡಿರಾಜು ಅವ್ರದ್ದು ಹರಟೆ ಗಿರಟೆ ಎಲ್ಲ ಭಾರಿ ಚೆನ್ನಾಗಿತ್ತು. ಹಿಂಗೆ ನೃತ್ಯ ಇದು ಎಲ್ಲ ಒಂದ್ ಕಡೆ ಕನ್ನಡಿಗರು ಸೇರ್ಕೊಂಡು ಮಾಡ್ತಿರೋದು ಭಾರಿ ಚೆನ್ನಾಗಿದೆ. 12 ವರ್ಷದಿಂದ ಒಂದೇ ಸಮ ಮಾಡ್ಕೊಂಡು ಬಂದಿದ್ದಾರೆ, ಭಾರಿ ಚೆನ್ನಾಗಿದೆ. ಹೀಗೆ ಕನ್ನಡಿಗರೆಲ್ಲ ಸೇರಿ, ಎಲ್ಲ ಅಮೇರಿಕಾ ಕನ್ನಡಿಗರಿಗೆ ಸೇರಿ ಮಾಡ್ತಿರೋದು ಭಾರಿ ಚೆನ್ನಾಗಿದೆ. ಇದರಿಂದ ಈ ಕನ್ನಡಿಗರಿಗೂ ಒಂದು ಸಂಸ್ಕೃತಿ, ಬರೀ ಇಂಗ್ಲೀಷೇ ಮಾತಾಡ್ತಾರೆ ಮೊಮ್ಮಕ್ಕಳು ಮುಂದೆ, ನಮ್ಮ ಮೊಮ್ಮಕ್ಕಳೆಲ್ಲ ಅವ್ರಿಗೆ ಕನ್ನಡ ಬರಲಿ ಅನ್ನೋದೇ ನಮ್ಮ ಆಸೆ. ಗೆಲ್ಗೆ ಕರ್ನಾಟಕ.
ಈ ತುಂಬಾ ಸಂತೋಷ ಆಗ್ತಾ ಇದೆ, ಯಾಕಂದ್ರೆ ಎಲ್ಲ ವಿಶ್ವ ಕನ್ನಡಿಗರು ಈ ಸಮ್ಮೇಳನಕ್ಕೆ ಬರ್ತಾರೆ ಮತ್ತು ಭಾಗವಹಿಸಿ ಕಾರ್ಯಕ್ರಮಗಳನ್ನ ಕೊಡ್ತಾರೆ. ಎಲ್ಲ ವಿಧ ವಿಧವಾದ ಕಾರ್ಯಕ್ರಮ ಇರ್ಬೋದು, ಮಕ್ಕಳ ಕಾರ್ಯಕ್ರಮ, ದೊಡ್ಡವರಿಗೆ ಎಲ್ಲ ಅನ್ವಸ್ಕರವಾಗಿ ಎಲ್ಲ ಕಾರ್ಯಕ್ರಮಗಳು ಇದು ನಡೆಯುತ್ತೆ. ಹಾಗೂ ಇನ್ನೊಂದೇನು ಅಂದ್ರೆ, ಇದು ನಮಗೆಲ್ಲ ಹಬ್ಬಗಳ ಥರ ಇದು ಎಲ್ಲ ಕನ್ನಡಿಗರು ಸೇರಿರೋದ್ರಿಂದ ಒಂದು ದೊಡ್ಡ ಹಬ್ಬ ಅನ್ಸುತ್ತೆ. ಈ ಊಟನೇ ಆಗಿರ್ಬೋದು, 3000 ಜನ ಈ ಸಮ್ಮೇಳನಕ್ಕೆ ಬಂದು ಭಾಗವಹಿಸಿ ಎಲ್ಲರಿಗೂ ನಮಗೆ ರುಚಿಕರವಾದ ಊಟ ಎಲ್ಲ ಕೊಡ್ತಾರೆ. ಸೊ ಬಂದು ನಾವೆಲ್ಲರೂ ಸಂತೋಷ ಪಡ್ತಾ ಇದೀವಿ. ಇವಾಗ ನಂದು ಇದು ಮೊದಲನೇ ಬಾರಿ ಅಕ್ಕ ಬಂದಿದ್ದು, ತುಂಬಾ ಸಂತೋಷ ಆಗ್ತಾ ಇದೆ. ಧನ್ಯವಾದ.
ಅಮೋಘ್ ಟಿವಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್ ರವರು ಈ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದು, ಮೊಟ್ಟ ಮೊದಲ ಬಾರಿಗೆ ಸ್ಥಳೀಯ ಸುದ್ದಿವಾಹಿನಿಯೊಂದು ಅಕ್ಕ ಸಮ್ಮೇಳನದಲ್ಲಿ ಭಾಗವಹಿಸಿ ಸುದ್ದಿಯನ್ನ ಬಿತ್ತರಿಸಿದ ಕೀರ್ತಿಗೆ ಅಮೋಘ್ ಟಿವಿ ಭಾಜನವಾಗಿದೆ.
ದೂರದ ಅಮೆರಿಕದ ರಿಚ್ಮಂಡ್ ನಗರದಲ್ಲಿ 12ನೆಯ ಅಕ್ಕ ಸಮ್ಮೇಳನದಲ್ಲಿ ಬಹಳ ಹೆಮ್ಮೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಭಾಗವಹಿಸಿದ್ದೇನೆ. ಬರೀ ನಾನು ಅಧ್ಯಕ್ಷನಾಗಿ ಬಂದಿಲ್ಲ, 7 ಕೋಟಿ ಕನ್ನಡಿಗರ ಭಾವನೆಗಳನ್ನು ಹೊತ್ತುಕೊಂಡು ಇಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಕನ್ನಡಿಗರು ಎಲ್ಲೇ ಇರಲಿ, ಅಮೆರಿಕದಲ್ಲಿರಲಿ, ಯುರೋಪಲ್ಲಿರಲಿ, ಆಸ್ಟ್ರೇಲಿಯಾದಲ್ಲಿ ಇರಲಿ ಅಥವಾ ಆಫ್ರಿಕಾದಲ್ಲಿರಲಿ, ಅವರು ಮೂಲತಃ ಕನ್ನಡಿಗರು. ರಾಷ್ಟ್ರಕವಿ ಕುವೆಂಪು ಹೇಳಿದ ಹಾಗೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನುವಂಥದ್ದು. ಕನ್ನಡಿಗರು ಇವತ್ತು ಕನ್ನಡದ ಅಸ್ಮಿತೆಯನ್ನು ಬೆಳೆಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಅಮೇರಿಕಾದಲ್ಲಿ ಮೊದಲು ಬಂದಂತಹ ಕನ್ನಡಿಗರು ಬಹುತೇಕ ಡಾಕ್ಟರ್ಗಳು, ಅದಾದ ನಂತರ ಬೇರೆ ಬೇರೆ ವೃತ್ತಿಗಳಲ್ಲಿರ್ತಕ್ಕಂಥವ್ರು ಬಂದರು. ತಮ್ಮ ತಂದೆ ತಾಯಿಗಳನ್ನು ಬಿಟ್ಟು, ಒಡ ಹುಟ್ಟಿದಂಥ ಅಣ್ಣ ತಮ್ಮಂದರನ್ನು ಬಿಟ್ಟು, ಅಕ್ಕ ತಂಗಿಯರನ್ನ ಬಿಟ್ಟು, ಸ್ನೇಹಿತರನ್ನ ಬಿಟ್ಟು, ಭವಿಷ್ಯಕ್ಕೋಸ್ಕರವಾಗಿ ಕನ್ನಡ ನಾಡನ್ನು ಬಿಟ್ಟು ಇಲ್ಲಿ ಬಂದ್ರೂ ಸಹಿತ ಒಂದನ್ನು ಮಾತ್ರ ತಾವು ಯಾವಾಗಲೂ ಉಳಿಸ್ಕೊಂಡು ಬಂದರು, ಅದು ಕನ್ನಡ ಮತ್ತು ಕನ್ನಡದ ಭಾವನೆ. ಇವತ್ತು ವಿಶ್ವದಲ್ಲಿರ್ತಕ್ಕಂಥ ಅನೇಕ ಕನ್ನಡಿಗರು ಇಲ್ಲಿ ಬಂದಿದ್ದಾರೆ, ಅನೇಕರ ಪರಿಚಯನೇ ಇಲ್ಲ. ಆದರೆ ಒಂದೇ ಒಂದು ಅಯಸ್ಕಾಂತದ ಥರ ಶಕ್ತಿಯುತವಾಗಿ ಸಾಮರ್ಥ್ಯಯುತವಾಗಿ ಕೆಲಸ ಮಾಡ್ತಾ ಇರೋದು ಅಂದರೆ ಕನ್ನಡದ ಭಾಷೆ. ಕನ್ನಡದ ಭಾಷೆ ಇದೆಯಲ್ಲ, ಎಲ್ಲರನ್ನ ಒಂದುಗೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಈ ಅಕ್ಕ ಸಮ್ಮೇಳನದಲ್ಲಿ ಇವತ್ತು ಕನ್ನಡದ ಸಂಸ್ಕೃತಿ, ಕನ್ನಡದ ಭಾಷೆ, ಕನ್ನಡದ ಸಾಹಿತ್ಯ, ಕನ್ನಡದ ಕಲೆ, ಕನ್ನಡದ ಜನಪದ ಇವುಗಳನ್ನು ಎಲ್ಲವನ್ನ ಸಹಿತ ಮುಂದಿನ ಪೀಳಿಗೆಗೆ ಬಹಳ ಯಶಸ್ವಿಯಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಆಹಾರ, ಇಲ್ಲಿ ಎಲ್ಲವೂ ಇದೆ. ಹಾಗಾಗಿ ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡತನವನ್ನು ನಾವು ನೋಡಬೇಕು ಅಮೇರಿಕಾದಲ್ಲಿ ಅಂತಂದರೆ ಇವತ್ತು 3 ದಿನ ಅಕ್ಕ ಸಮ್ಮೇಳನದಲ್ಲಿ ಬಂದಾಗ ಎಲ್ರಿಗೂ ಸಹಿತ ಬಹಳ ಸುಲಭವಾಗಿ ಅರ್ಥ ಆಗಿದೆ ಅನ್ನುವಂಥ ಇದನ್ನು ಬಹಳ ಹೆಮ್ಮೆಯಿಂದ ಹೇಳ್ತಾ, ಇಲ್ಲಿ 3 ಸಂಸ್ಥೆಗಳು ಬಹಳ ಪರಿಶ್ರಮದಿಂದ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅಕ್ಕದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಮರ್ನಾಥ್ ಗೌಡರು ಮತ್ತು ಅವರ ತಂಡದವರು ಎಲ್ಲರನ್ನು ನಾನು ಇವತ್ತು ಸಾಹಿತ್ಯ ಪರಿಷತ್ತಿನ ಪರವಾಗಿ ಬಹಳ ಗೌರವದಿಂದ ಜ್ಞಾಪಿಸ್ಕೊಳ್ತಾ ಅವರಿಗೆ ನನ್ನ ಧನ್ಯವಾದಗಳನ್ನು, ಸಾಹಿತ್ಯ ಪರಿಷತ್ತಿನ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಸ್ನೇಹಿತರಾಗಿರ್ತಕ್ಕಂಥ ಪ್ರಮೋದ್ ಅವ್ರಿಗೂ ಸಹಿತ, ಯಾಕೆಂದರೆ ಪ್ರಮೋದ ಮುಖಾಂತರವೇ ನಾನು ನೂರಾರು ಜನರನ್ನು ಇವತ್ತು ಮುಟ್ತಾ ಇರೋದು, ಅವರಿಗೂ ಮತ್ತು ಅವರ ಸ್ನೇಹಿತರಿಗೆಲ್ಲರಿಗೂ ಸಹಿತ ನಮನಗಳು, ನಮಸ್ಕಾರ.
ಹಾಸನದಲ್ಲಿ ಅಡಿಗೆ ಕಾಂಟ್ರಾಕ್ಟ್ ಗುತ್ತಿಗೆದಾರನಾಗಿ 50 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ನನಗೆ ಇಲ್ಲಿ ಅಡಿಗೆ ಈ ಅಕ್ಕ ಸಮ್ಮೇಳನ 12ನೇ ಸಮ್ಮೇಳನ ನಡೀತಾ ಇರೋ ಅಧ್ಯಕ್ಷರು ರವಿ ಬೋರೇಗೌಡರು ಪರಿಚಯ ಇತ್ತು. ಅವರು ನನಗೆ ಈ ಸಮ್ಮೇಳನಕ್ಕೆ ಅಡಿಗೆ ಇನ್ಚಾರ್ಜ್ ತಗೊಂಡು ಮಾಡಿ ಅಂತ ಒಂದು ಇದನ್ನು ಹೇಳಿದರು. ಅದಕ್ಕೆ ನಾನು ಒಪ್ಕೊಂಡು ಆನ್ಲೈನಲ್ಲೇ ಅವರು ಕೆಲವು ಮೆನುಗಳೆಲ್ಲ ಹೇಳಿದರು. ಆ ಮೆನುಗಳಿಗೆ ಇದು ಮಾಡಿ ಅದು ಮಾಡಿ ಅಂತ ನಾನುವೇ ಅದಕ್ಕೆ ಡಿಸ್ಕಷನ್ ಮಾಡಿ ಎಲ್ಲ ಮೆನುಗಳನ್ನು ಒಂದು ಕೊನೆಗೆ ಮೀಟಿಂಗಲ್ಲಿ ತೀರ್ಮಾನ ಮಾಡಿ ಒಂದು ಮೆನು ಮಾಡಿದ್ವಿ. ಅಡಿಗೆ ಕಾಂಟ್ರಾಕ್ಟ್ ಮಾಡ್ತಿರೋ ಶ್ರೀಧರ್ ಅವರಿಗೆ ಏನೇನು ಸಹ ನನ್ನ ಒಂದು ಸಲಹೆಗಳನ್ನ ಕೊಟ್ಟು ಅವರು ಚೆನ್ನಾಗಿ ಮಾಡಿದರು. ನನಗೆ ಯಾಕಪ್ಪ ಹೆಮ್ಮೆ ಅಂತಂದರೆ, ನಾನು ಹಾಸನಿಂದ ಅಡುಗೆ ಕೆಲಸ ಕಲಿತು 50 ವರ್ಷದಕ್ಕೆ ಇಲ್ಲಿ ಬಂದು ನಾನು ಒಂದು ಸಲಹೆ ಕೊಡುವಷ್ಟು ಒಂದು ಮಟ್ಟಕ್ಕೆ ಬೆಳೆದೀನಿ ಅಂತಂದ್ರೆ ನನಗೂ ಅದು ಹೆಮ್ಮೆ ಆಗುತ್ತೆ. ಅದು ಹಾಸನ ಜಿಲ್ಲೆಯವ್ರಿಗೂ ಹೆಮ್ಮೆ ಪಡುವಂಥ ವಿಚಾರ.
ಈ ಅಕ್ಕ ಫಂಕ್ಷನ್ನು ಆಫ್ಟರ್ ಕೋವಿಡ್ ನಡೀತಾ ಇರೋದು ನಮಗೆ ತುಂಬ ಖುಷಿ. ಸೊ ಬಂದು ಅದರಲ್ಲೂ ನಮ್ಮ ಅಪ್ಪನ ನೆನೆಸ್ಕೊಳ್ಳುವಂಥ ಸಮಯ, ಪ್ರತಿ ನಿಮಿಷನೂ ನಾವು ಎಲ್ಲ ಕಡೆ ನೋಡ್ತಾ ಇದೀವಿ ಅವ್ರ ಪಿಕ್ಚರು ಮತ್ತು ಅವ್ರ ವೀಡಿಯೋಸ್ಗಳು. ಸೊ ಮತ್ತೆ ನಮ್ಮ ಕನ್ನಡದ ಹೆಮ್ಮೆ ಅಪ್ಪು ಅವ್ರನ್ನ ಕಳ್ಕೊಂಡಿರೋದು ತುಂಬ ವಿಷಾದ. ಬಟ್ ಅವ್ರನ್ನ ನೆನಪಿಸ್ಕೋತಿದೀವಿ ಪ್ರತಿ ನಿಮಿಷನೂ. ಮತ್ತೆ ಇಲ್ಲಿ ಬರುವಂತ ಎಲ್ಲ ದೇಶ ವಿದೇಶಗಳಿಂದ ಬರ್ತಾರೆ, ಮತ್ತೆ ಎಲ್ಲ ರಾಜ್ಯಗಳಿಂದ ಬರುವಂತ ಎಲ್ಲ ಕನ್ನಡಿಗರನ್ನ ಒಂದೇ ಜಾಗದಲ್ಲಿ ನೋಡುವಂತ ಒಂದು ಸದಾವಕಾಶ.
ನಾವು ನಾರ್ತ್ ಕ್ಯಾರೋಲೈನಾ ಇಂದ ಬಂದಿದ್ದೀವಿ. ನಾವೆಲ್ಲರೂ ಕನ್ನಡ ಸಂಘಕ್ಕೆ ಮೆಂಬರ್ಸ್. ಅಲ್ಲಿ ನಮ್ಮ ಕನ್ನಡ ಸಂಘ ಹೆಸರು ಸಂಪಿಗೆ ಕನ್ನಡ ಬಳಗ ಅಂತ ಅಂದ್ಬಿಟ್ಟು. ನಾವು ಈ 2 ವರ್ಷಕ್ಕೊಮ್ಮೆ ನಡೆಯೋ ಈ ಅಕ್ಕ ಸಮ್ಮೇಳನಕ್ಕೆ ಬರಕ್ ತುಂಬಾ ಕಾತ್ರದಿಂದ ಕಾಯ್ತಾ ಇರ್ತೀವಿ. ಯಾಕೆಂದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಎಲ್ಲದನ್ನ ತೋರ್ಸಕ್ಕೆ ಇದೊಂದು ಒಳ್ಳೆ ಅವಕಾಶ. ಹಾಗೆ ಇದೊಂದು ಹಬ್ಬ ನಮಗೆ 3 ದಿವಸ ನಡೆಯೋ. ನಾವು ಎಲ್ಲ ಹೆಂಗಸರೆಲ್ಲ ಒಳ್ಳೊಳ್ಳೆ ಬಟ್ಟೆ ಎಲ್ಲ ಹಾಕೊಂಡು ಎಲ್ಲಾ ಕಡೆ ಸುತ್ತಾಡಿ, ಆಮೇಲೆ ನಮ್ಮ ಕಲೆ ಸಂಸ್ಕೃತಿನ ಮತ್ತೆ ಬರೋ ಒಳ್ಳೊಳ್ಳೆ ಆರ್ಟಿಸ್ಟನ್ನ ನಾವು ಎಂಜಾಯ್ ಮಾಡ್ತೀವಿ ತುಂಬಾ. ಈ 2 ವರ್ಷಕ್ಕೆ ನಡೆಯೋ ಸಮ್ಮೇಳನ ನೋಡೋದಕ್ಕೆ ಕಾತ್ರದಿಂದ ಕಾಯ್ತಾ ಇರ್ತೀವಿ.
ಎಲ್ಲ ವೀಕ್ಷಕರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತ. ಅಕ್ಕ 2024 ಕನ್ನಡ ಸಮ್ಮೇಳನಕ್ಕೆ ನಾವು ಬಹಳ ಸಂತೋಷದಿಂದ ಈ ವರ್ಷ ಮೊಟ್ಟ ಮೊದಲ ಬಾರಿಗೆ ಇಷ್ಟು ಅದ್ಧೂರಿಯಿಂದ ಅಕ್ಕ ಸಮ್ಮೇಳನವನ್ನು ನಡೆಸಲು ಅವಕಾಶ ಕೊಟ್ಟಂತ ನಮ್ಮ ಉದ್ಯಮಿಗಳು, ವ್ಯಾಪಾರಿಗಳಿಗೆ ನಾವು ಬಹಳ ಋಣಿಯಾಗಿದ್ದೇವೆ. ಈ ಸಲ ಮೊಟ್ಟ ಮೊದಲ ಬಾರಿಗೆ 55 ಉದ್ಯಮಗಳನ್ನು ನಾವು ಹುಡುಕಿ ಆಯಿಸಿ ಇಲ್ಲಿ ಕರೆಸಿದ್ದೇವೆ. 55 ಉದ್ಯಮಿಗಳು, ವ್ಯಾಪಾರಿಗಳ ಅವರ ಬೆಂಬಲದಿಂದಲೇ ನಾವು ಇಷ್ಟು ಅದ್ಧೂರಿಯಿಂದ ಈ ಅಕ್ಕ ಸಮ್ಮೇಳನವನ್ನು ನಡೆಸಲು ಅವಕಾಶ ಸಿಕ್ಕಿದೆ.
ಅಭಿಮಾನದಿಂದ, ಕನ್ನಡ ಅಂದ್ರೆ ಒಂದು ಅಭಿಮಾನ, ಕನ್ನಡ ಅಂದ್ರೆ ಒಂದು ಉಸಿರು ಅನ್ನೋಷ್ಟು ಮಾತಾಡ್ತಾರೆ. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ. ಈ ಅಕ್ಕ ಸಮ್ಮೇಳನದ ಬಗ್ಗೆ ಹೇಳಬೇಕು ಅಂತಂದ್ರೆ, ಇದೊಂದು ಬೃಹತ್ತಾದ ಸಮ್ಮೇಳನ. ಇದನ್ನ ಆಯೋಜನೆ ಮಾಡೋದು ಅಷ್ಟು ಸುಲಭವಾಗಿರೋ ಕೆಲಸ ಅಲ್ಲ. ಆದ್ರೆ ರಿಚ್ಮಂಡ್ ಕನ್ನಡ ಸಂಘ ಮತ್ತೆ ಕಾವೇರಿ ಕನ್ನಡ ಸಂಘಗಳು ಎರಡು ಸೇರ್ಕೊಂಡು ಈ ವರ್ಷ 12ನೇ ಅಕ್ಕ ಸಮ್ಮೇಳನ ಆಯೋಜನೆ ಮಾಡಿದ್ದಾರೆ.
ಇದ್ದೇನೆ. ನನಗೆ 2002 ಇಂದನೂ ಅಟೆಂಡ್ ಮಾಡ್ತಾ ಇದ್ದೀನಿ ನಾನು. ಇದು ಆಲ್ಮೋಸ್ಟ್ 10-12ನೇ ಅಕ್ಕ ಪ್ರತಿ 2 ವರ್ಷಕ್ಕೊಂದ್ಸಲ ನಡೆಯುತ್ತೆ. ಲಾಸ್ಟ್ ಟೈಮು ಕೋವಿಡ್ ಪ್ರಯುಕ್ತ ನಡೆದಿರಲಿಲ್ಲ. ಸೊ ಅದಾದಮೇಲೆ ಗ್ಯಾಪಲ್ಲಿ ನಡೀತಾ ಇರೋದು.
ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. 50 ಸ್ಟೇಟಿಂದ ಒಂದು 5,000 ಜನ ಸೇರಿದ್ದೇವೆ. ನಮಗಿರೋದು ಒಂದೇ ಒಂದು ಕೊಂಡಿ ಅಂದರೆ ಕನ್ನಡ. ಕನ್ನಡಕ್ಕೋಸ್ಕರನೇ, ಅಂದರೆ ಕನ್ನಡನೇ ಕಾಮನ್ ಫ್ಯಾಕ್ಟರು. ಕನ್ನಡಕ್ಕೋಸ್ಕರ ನಾವೆಲ್ಲ ಸೇರಿದ್ದೀವಿ. ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಸಾಕಷ್ಟು ಫೋರಮ್ಗಳಿದೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದೆ, ಆಮೇಲೆ ಲಿಟ್ರೇಚರ್ ಆ್ಯಕ್ಟಿವಿಟೀಸ್ ಇದೆ, business forum, lot of things are there. It's a
ವಿಶ್ವದಾದ್ಯಂತ ನೆಲೆಸಿರುವ 5,000ಕ್ಕೂ ಹೆಚ್ಚು ಕನ್ನಡಿಗರು ಈ ಅಕ್ಕ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದು, ಕನ್ನಡ ಎಂದರೆ ಕೇವಲ ಒಂದು ಭಾಷೆಯಲ್ಲ, ಅದೊಂದು ಭಾವವಾಗಿದ್ದು, ಕನ್ನಡಿಗರ ಮನಸ್ಸು ಸಂಸ್ಕೃತಿಗಳನ್ನು ಬೆಸೆಯುತ್ತಾ ಕನ್ನಡ ಪ್ರೇಮವನ್ನ ಉಳಿಸಿ ಬೆಳೆಸುವ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದರು. ಸಮ್ಮೇಳನದಲ್ಲಿ ನೆರೆದಿದ್ದ ಎಲ್ಲರ ಬಾಯಲ್ಲೂ ಇದ್ದದ್ದು ಒಂದೇ ಘೋಷವಾಕ್ಯ: ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.